Hi friends, welcome back to Asha's Plants and Flowers YouTube channel. ಶಾರ್ಟಾಗಿ ಒಂದು ಅಪ್ಡೇಟ್ ನೋಡ್ಕೊಂಡು ಬರೋಣ. ಅದೇನು ಅಂತಂದರೆ, ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡಗಳಲ್ಲಿ ಯಾವ ರೀತಿ ಗ್ರೋತ್ ಆಗ್ತಾ ಇದೆ ಅಂತ ನೋಡಿ. ಇದು ಬಿಳಿ ದಾಸವಾಳದ ಗಿಡದ, ಇದರಲ್ಲಿ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಹೂಗಳು ಕೂಡ ಬರ್ತಾ ಇದೆ. ಜೊತೆಗೆ ಇದಕ್ಕೆ ನಾನು ಕೆಲವೊಂದು ಲಿಕ್ವಿಡ್ ಫರ್ಟಿಲೈಸರ್ಸ್ಗಳನ್ನು ಕೂಡ ಮೇಲಿನ ಮೇಲೆ ಹಾಕ್ತಾ ಇದ್ದೀನಿ, ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನೋಡಿ, ಡೈಂಥಸ್ನ ಕಟಿಂಗ್ಸ್ಗಳನ್ನು ಚಿಕ್ಕ ಚಿಕ್ಕ ಕಟಿಂಗ್ ಹಾಕಿದ್ದೆ ಒಂದು ವಾಟರ್ ಬಾಟಲ್ನಲ್ಲಿ, ಅದು ಕೂಡ ಚೆನ್ನಾಗಿ ಬೆಳೀತಾ ಇದೆ. ಅದರಲ್ಲಿ ಹೂವು ಕೂಡ ಮೊದಲನೇ ಹೂವು ಬಂದಿದೆ ನೋಡಿ. ಇದು ನೀರಿನ ಬಾಟಲ್, ಇದರಲ್ಲಿ ನಾ ಕಟಿಂಗ್ಸ್ಗಳನ್ನು ಹಾಕಿದ್ದೆ. ಈ ಡೈಂಥಸ್ ಏನಿದೆಯಲ್ಲ, ಇದು ವರ್ಷ ಪೂರ್ತಿ ಹೂಗಳನ್ನು ಕೊಡುತ್ತೆ. ನೀವು ಯಾವಾಗಲೂ ಇದನ್ನು ಗಾರ್ಡನ್ನಲ್ಲಿ ಈಸಿಯಾಗಿ ಬೀಜದಿಂದ, ಕಟಿಂಗ್ಸ್ನಿಂದ ಅಥವಾ ನರ್ಸರಿಯಿಂದ ಕೂಡ ತಂದು ಬೆಳೆಸ್ಬೋದು. ನೋಡಿ, ಇದು ಬೇಬಿ ಸನ್ ರೋಸ್. ನನ್ನ ಮೊದಲನೇ ವಾಯ್ಸ್ ಕೊಟ್ಟಂಥ ವಿಡಿಯೋ ಈ ಗಿಡನೇ. ಈ ಗಿಡದ ಬಗ್ಗೆ ನಾನು ಮೊದಲನೇದಾಗಿ ವಾಯ್ಸ್ ಓವರ್ ಮಾಡಿದ್ದೆ. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಬಟನ್ ರೋಸಸ್ ನಾನು ಒಂದು ಟಬ್ನಲ್ಲಿ ಕಟಿಂಗ್ಸ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಅದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಒಂದೇ ಗಿಡದಿಂದ ನಾವು ಸುಮಾರು ಕಟಿಂಗ್ಸ್ಗಳನ್ನು ಹಾಕಿ ಗಿಡಗಳನ್ನು ಬೆಳೆಸ್ಕೊಳ್ಬೋದು. ಅದರಲ್ಲಿ ಫ್ಲವರಿಂಗ್ ಶುರು ಆಗ್ತಾ ಇದೆ. ಇದನ್ನು ನಾನು ಏನು ಮಾಡ್ತೀನಿ, ಮಳೆಗಾಲದಲ್ಲಿ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಆ ನಂತರ ಇಲ್ಲಿ ಕೂಡ ಮಲ್ಲಿಗೆ ಗಿಡದ ಕಟಿಂಗನ್ನು ಹಾಕಿದ್ದೆ, ಅದರಲ್ಲೂ ಕೂಡ ಮೊಗ್ಗುಗಳು ಬರ್ತಾ ಇದೆ. ಇನ್ನೊಂದೇನು ಅಂತಂದರೆ ನೋಡಿ, ಇದು ಕ್ಲೈಂಬಿಂಗ್ ರೋಸ್. ನೀವು ಲಾಸ್ಟ್ ನಾನು ಮಳೆಗಾಲದಲ್ಲಿ ಏನು ವಿಡಿಯೋ ಶೇರ್ ಮಾಡಿದ್ನಲ್ಲ, ಆವಾಗ ಇದರಲ್ಲಿ ಪಿಂಕ್ ಕಲರ್ ಗುಲಾಬಿ ಗಿಡಗಳು ನೇತಾಡ್ತಾ ಇರುವಂಥ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಆ ಗಿಡ ನಾನಿದು ಹೋಯಿತು ಅಂತ ಅಂದ್ಕೊಂಡಿದ್ದೆ, ನೋಡಿ ಮತ್ತೆ ಇದು ರಿಕವರ್ ಆಗ್ತಾ ಇದೆ. ಈ ರೀತಿ ನಿಮ್ಮ ಗಿಡಗಳಲ್ಲೂ ಗ್ರೋತ್ ಆಗಬೇಕು ಅಂತಂದರೆ, ಇದೇ ರೀತಿ ಗಿಡದಲ್ಲಿ ಚಿಗುರು ಬರಬೇಕು ಅಂತಂದರೆ, ನೀವು ಡೈಲಿ ಬೇಸಿಸ್ ಮೇಲೆ ಗಿಡಗಳಿಗೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಹಾಕ್ತಾ ಇರಬೇಕು. ನೋಡಿ, ಈ ಗಿಡವನ್ನು ಕೂಡ ನಾನು ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ, ಅದರಲ್ಲಿ ಮೊದಲನೇ ಮೊಗ್ಗು ಬರ್ತಾ ಇದೆ. ಇನ್ನೊಂದು ವಿಷಯ ಗಮನದಲ್ಲಿಟ್ಕೊಳ್ಬೇಕು, ಅದೇನು ಅಂತಂದರೆ, ಇನ್ನು ಮುಂದೆ ಯಾವುದೇ ಗಿಡದ ಹಾರ್ಡ್ ಪ್ರೂನಿಂಗ್ ಆಗಲಿ ರೀಪಾಟಿಂಗ್ ಆಗಲಿ ಮಾಡಲೇಬೇಡಿ. ಯಾಕಂತಂದರೆ ನಿನ್ನೆ ತಾನೇ ಶಿವರಾತ್ರಿ ಆಯಿತು, ಇನ್ನು ಮುಂದೆ ಬಿಸಿಲು ತುಂಬ ಹೆಚ್ಚಾಗುತ್ತೆ. ಇನ್ನು ನೀವೇನಾದರೂ ಹಾರ್ಡ್ ಪ್ರೂನಿಂಗ್ ಮಾಡಿದ್ರೆ, ರೀಪಾಟ್ ಮಾಡಿದ್ರೆ ಆ ಗಿಡಗಳು ಖಂಡಿತ ಉಳಿಯಲ್ಲ. ಬನ್ನಿ ಇವಾಗ ವಿಡಿಯೋದ ಮುಖ್ಯ ಒಂದು ಭಾಗಕ್ಕೆ ಬರೋಣ. ಅದೇನು ಅಂತಂದರೆ ಫರ್ಟಿಲೈಸರ್. ನೋಡಿ, ನಾನಿಲ್ಲಿ ಮತ್ತೆ ಅದೇ ಒಂದು ವಸ್ತುಗಳನ್ನು ತಗೊಳ್ತಾ ಇದ್ದೀನಿ. ಆದರೆ ಇವತ್ತು ನಾನು ಮಾಡ್ತಿರುವಂಥ ಫರ್ಟಿಲೈಸರ್ ತುಂಬಾ ಪವರ್ಫುಲ್. ಅದು ಯಾಕೆ ಅಂತಂದರೆ ಇದರಲ್ಲಿ ನಾನು ಎರಡು ಮುಖ್ಯವಾದಂಥ ವಸ್ತುಗಳನ್ನು ಹಾಕ್ತಾ ಇದ್ದೀನಿ. ಕೇವಲ ಅಲೋವೆರಾ ಮತ್ತು ಬಾಳೆಹಣ್ಣಿನ ಸಿಪ್ಪೆ ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೆರಡು ವಸ್ತುಗಳನ್ನು ಹಾಕಿ ಒಂದು ಒಳ್ಳೆಯ ಹಾಗೂ ಸಾವಯವ ಗೊಬ್ಬರವನ್ನು ರೆಡಿ ಮಾಡ್ತಾ ಇದ್ದೀವಿ. ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಗಿಡಗಳಿಗೆ ತಂಪನ್ನು ಕೊಡುತ್ತೆ. ನೀವೆಲ್ಲ ಕೇಳ್ತಾ ಇದ್ರಿ, ಅಕ್ಕ ಮಣ್ಣಿನಲ್ಲಿ ಫಂಗಸ್ ಬರ್ತಾ ಇದೆ, ಕೀಟಗಳು ಬರ್ತಾ ಇದೆ ಅಂತ. ನೋಡಿ, ನಾನು ಪ್ರತಿನಿತ್ಯ ಅಲೋವೆರಾ ಇಲ್ಲದೆ ಯಾವುದೇ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡಲ್ಲ. 10ರಲ್ಲಿ 8 ಫರ್ಟಿಲೈಸರ್ನಲ್ಲಿ ನಂದು ಅಲೋವೆರಾ ಇದ್ದೇ ಇರುತ್ತೆ. ಈ ಅಲೋವೆರಾ ಹಾಕುವಂಥ ಮುಖ್ಯ ಉದ್ದೇಶ ಏನು ಅಂತಂದರೆ, ಇದೊಂದು ಆ್ಯಂಟಿಫಂಗಲ್ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿದೆ, ಎಲ್ಲರಿಗೂ ಗೊತ್ತೇ ಇದೆ. ಇದು ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಜೊತೆಗೆ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದ್ದರೆ, ಕೀಟಗಳಾಗ್ತಾ ಇದ್ದರೆ ಇದು ತುಂಬ ಬೇಗ ಕಡಿಮೆ ಮಾಡುತ್ತೆ. ಯಾಕಂತಂದರೆ ಇದರ ಕಹಿ ಅಂಶ ಕೀಟಗಳಿಗೆ ಇಷ್ಟ ಆಗಲ್ಲ. ಜೊತೆಗೆ ಇದು ತುಂಬಾ ಒಳ್ಳೆಯ ಒಂದು ಕೀಟನಾಶಕದ ಥರ ಕೆಲಸ ಮಾಡುತ್ತೆ. ಹಾಗಾಗಿ ನೀವು ನೀರು ಹಾಕಬೇಕಾದ್ರೆ ಸ್ವಲ್ಪ ಅಲೋವೆರಾ ಈ ರೀತಿ ಎಲೆಗಳನ್ನು ಕಟ್ ಮಾಡಿ ಮಿಕ್ಸಿನಲ್ಲಿ ರುಬ್ಬಿ ಪೇಸ್ಟ್ ಮಾಡಿ ಅದನ್ನು ನೀರಿನಲ್ಲಿ ಡೈಲ್ಯೂಟ್ ಮಾಡಿ ನೀವು ನೀರನ್ನು ಹಾಕಬೇಕಾದ್ರೆ ಅದರ ಬದಲಾಗಿ ಈ ಒಂದು ನೀರನ್ನು ಹಾಕಿ ನೋಡಿ, ಗಿಡಗಳಲ್ಲಿ ತುಂಬ ಒಳ್ಳೆಯ ಒಂದು ಪಾಸಿಟಿವ್ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ಆ ನಂತರ ಇಲ್ಲಿ ನಾನು 5ರಿಂದ 6 ಅಲೋವೆರಾ ಎಲೆಗಳು, 4 ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಎಲ್ಲದರಲ್ಲಿ ನಿಮಗೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ ಹೇರಳವಾಗಿ ಸಿಗೋದ್ರಿಂದ ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದಿಷ್ಟನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ತೊಗೊಳ್ಬೇಕು. ನೀವು ಇದಕ್ಕಿಂತ ಹೆಚ್ಚಿಗೆ ಕೂಡ ಮಾಡ್ಕೊಳ್ಬೋದು. ಇದರಲ್ಲಿ ಇದು ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿರೋದ್ರಿಂದ ಯಾವುದೇ ಅಡ್ಡ ಪರಿಣಾಮ ಇರಲ್ಲ, ಹೆಚ್ಚು ಕಡಿಮೆ ಆದರೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ ನೋಡಿ. ಆ ನಂತರ ನಾನಿಲ್ಲಿ ಒಂದು 3 ಲೀಟರ್ನಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಈ 3 ವಸ್ತುಗಳನ್ನು ಹಾಕ್ಕೊಳ್ಬೇಕು. ಮೊದಲನೇದಾಗಿ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಬಾಳೆಹಣ್ಣಿನ ಸಿಪ್ಪೆಯನ್ನು ಆ ನೀರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಗಿಡಗಳಿಗೆ ಮೇಲಿನ ಮೇಲೆ ಕೊಡಿ. ಇದರಿಂದ ನಿಮ್ಮ ಗಿಡದಲ್ಲಿ ಫ್ಲವರ್ಸ್ ಚೆನ್ನಾಗಿ ಬರುತ್ತೆ, ಗಿಡದ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಜೊತೆಗೆ ನೀವು ಇದನ್ನು ಡ್ರೈ ಆಗಿ ಮಾಡಿ ಪೌಡರ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಒಂದು 60% ನೀವು ಲಿಕ್ವಿಡ್ ಫಾರ್ಮ್ನಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ 40% ನೀವೇನು ಮಾಡಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಅರ್ಧ ಒಣಗಿಸಿ ಅರ್ಧ ಅದನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಡಿ. ಆ ನಂತರ ಅಲೋವೆರಾ ಪೀಸಸ್ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ನಾನು ಮೊನ್ನೆ ಒಂದು ಬೇರೆ ವಿಧಾನದಲ್ಲಿ ಮಾಡೋದನ್ನು ತೋರಿಸಿದ್ದೆ, ಇವತ್ತು ಅದಕ್ಕೆ ಸ್ವಲ್ಪ ಚೇಂಜಸನ್ನು ಮಾಡ್ತಾಯಿದ್ದೀನಿ. ಯಾಕಂತಂದರೆ ಬಿಸಿಲು ಹೆಚ್ಚಾಗ್ತಾ ಇರೋದ್ರಿಂದ ನಾವು ಮೇಲಿಂದ ಮೇಲೆ ಗಿಡಗಳಿಗೆ ನೀರನ್ನು ಕೊಡಬೇಕಾಗತ್ತೆ. ಅದರ ಬದಲಾಗಿ ನಾವೇನು ಮಾಡ್ಬೋದು, ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಮಾಡಿ ಗಿಡಗಳಿಗೆ ಕೊಡೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು 50ರಿಂದ 100 ಗ್ರಾಮ್ನಷ್ಟು ಏನು ಮಾಡಿದೆ, ಬೆಲ್ಲವನ್ನು ನೆನೆಯೋದಕ್ಕೆ ಇಟ್ಟಿದ್ದೆ. ಬೆಲ್ಲದಿಂದ ಗಿಡಗಳಲ್ಲಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಚೆನ್ನಾಗಾಗುತ್ತೆ, ಮಣ್ಣು ಫಲವತ್ತಾಗುತ್ತೆ, ಮಣ್ಣು ಹಗುರವಾಗಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಾಧ್ಯವಾದಷ್ಟು ಹಳೆಯ ಬೆಲ್ಲವನ್ನು ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಮನೆಯಲ್ಲಿ ಯಾವುದು ಉಪಯೋಗಿಸ್ಕೊಳ್ತೀರಾ ಅದು ಕೂಡ ನಡೆಯುತ್ತೆ. ನೋಡಿ, ಇದನ್ನು ಸ್ವಲ್ಪ ಒಂದು ಅರ್ಧ ಒಂದು ಗಂಟೆವರೆಗೂ ನೀವೇನು ಮಾಡಬೇಕು, ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಚೆನ್ನಾಗಿ ಇದು ಫರ್ಮೆಂಟ್ ಆಗುತ್ತೆ. ಆ ನಂತರ ನಾವು ಬಾಳೆಹಣ್ಣಿನ ಸಿಪ್ಪೆ ಮತ್ತು ಅಲೋವೆರಾ ಏನು ಹಾಕಿದ್ವಲ್ಲ ಅದರಲ್ಲಿ ಈ ಒಂದು ಬೆಲ್ಲದ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನೀರಿನಲ್ಲಿ ಏನಾಗುತ್ತೆ, ಇದರ ಎಲ್ಲ ಅಂಶಗಳು ಬಿಡುಗಡೆ ಆಗೋದ್ರಿಂದ ಇದನ್ನು ನಾವು ಹೆಚ್ಚು ಡೈಲ್ಯೂಟ್ ಮಾಡಿ ಉಪಯೋಗಿಸ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಆನಂತರ ನಾನಿಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್, ಅದೇನು ಅಂತಂದರೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದರ ಉದ್ದೇಶ ಏನು ಅಂತಂದರೆ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಸಿಗಬೇಕು ಹಾಗೂ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಇದನ್ನು ರೆಡಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಕಣ್ಣೆದುರಿಗೆ ರೆಡಿ ಆಗ್ತಾ ಇರೋದ್ರಿಂದ ನಾವು ಯಾವುದೇ ರೀತಿ ಹೆದರಿಕೆ ಇಲ್ಲದೆ ಗಿಡಗಳಿಗೆ ಇದನ್ನು ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ 4ರಿಂದ 5 ಚಮಚದಷ್ಟು ಕಡಲೆ ಹಿಟ್ಟಿನ ಪುಡಿಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀವು ನೀರಿನಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಅದರಲ್ಲಿ ಗಂಟುಗಳಾಗದೇ ಇರೋ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ಪೌಡರ್ ನಾವು ಆವಾಗಲೇ ಎಲೋವೆರಾ ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಕಿದ್ವಲ್ಲ, ಅದರಲ್ಲೂ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಅದರಲ್ಲಿ ಹಾಕೋದ್ರಿಂದ ಕೆಲವೊಮ್ಮೆ ಏನಾಗುತ್ತೆ, ಇದರಲ್ಲಿ ಲಂಪ್ಸ್ ಬರುತ್ತೆ. ಹಾಗಾಗಿ ಈ ರೀತಿ ಆಗದೇ ಇರಬಾರ್ದು, ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ನೀರಿನಲ್ಲಿ ಈ ರೀತಿ ಕರಗಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡೋದು ಒಳ್ಳೆಯದು. ಇದೆಲ್ಲವನ್ನು ಹಾಕಿದ ನಂತರ ನಾವು ಚೆನ್ನಾಗಿ ಇದನ್ನು ಕೈಯಿಂದ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ಕಡಲೆ ಹಿಟ್ಟು ಏನಾಗುತ್ತೆ ಅಂತಂದರೆ ಬೆಲ್ಲದ ನೀರಿನ ಜೊತೆಗೆ ಇನ್ನಷ್ಟು ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಹಾಗೂ ಚೆನ್ನಾಗಿ ಫರ್ಮೆಂಟ್ ಆಗೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈ ನಾಲ್ಕು ವಸ್ತುಗಳನ್ನು ನಾವೇನು ಮಾಡಬೇಕು, ಮಿನಿಮಮ್ 8 ದಿನಗಳವರೆಗೆ ನೆನೆಯೋದಕ್ಕೆ ಇಡಬೇಕು. ಈ ರೀತಿ ಇಡೋದ್ರಿಂದ ನಾವು ಇದನ್ನು ಸುಮಾರು ದಿನಗಳವರೆಗೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ತಗೊಂಡು ಹೆಚ್ಚು ನೀರಿನಲ್ಲಿ ಡೈಲ್ಯೂಟ್ ಮಾಡೋದ್ರಿಂದ ನಮಗೆ ಹೆಚ್ಚು ದಿನಗಳವರೆಗೆ ಫರ್ಟಿಲೈಸರ್ ಸಿಗುತ್ತೆ. ಜೊತೆಗೆ ಇದು ತುಂಬ ಒಂದು ಒಳ್ಳೆಯ ಹಾಗೂ ಪವರ್ಫುಲ್ ಫರ್ಟಿಲೈಸರ್ ಆಗಿ ನಮಗೆ ರೆಡಿಯಾಗಿ ಸಿಗುತ್ತೆ. ನೋಡಿ, ಇದನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಏರ್ ಟೈಟ್ ಮಾಡಿ ಇಡಿ. ನಿಮಗೆ ನೀವೇನು ಮಾಡಬೇಕು, ಮುಚ್ಚಳ ಮುಚ್ಚಿ ಒಂದು 8 ದಿನ ಇಟ್ಟು ಡೈಲಿ ಏನು ಮಾಡಿ ಸ್ವಲ್ಪ ಗ್ಯಾಸನ್ನು ರಿಲೀಸ್ ಮಾಡಿ. ಇದರಿಂದ ಫರ್ಮೆಂಟೇಷನ್ ಚೆನ್ನಾಗಾಗತ್ತೆ ಹಾಗೂ ಗಿಡಗಳಿಗೆ ಇದರಿಂದ ಬೆನಿಫಿಟ್ಸ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ thanks for watching. Bye. Happy gardening.